ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾರೇ ಆದ್ರೂ ನಾವು ಕೆಲಸ ಮಾಡ್ತೀವಿ.
ಅದು ನಿಮ್ಮ ಅಭ್ಯರ್ಥಿ ಯಾರು ಸರ್?
ಬಂಡಾಯ ಏನಿಲ್ಲ ಸರ್,
ರೆಡಿ ಮಾಡಿದ್ದೀರಾ?
ಲಾಸ್ಟಲ್ಲಿ ಇನ್ನೂ ಇರುತ್ತೆ, ಟೈಮ್ ಇರುತ್ತೆ, ಆ ಟೈಮಲ್ಲಿ ಹೇಳ್ತೀನಿ.
ಬಂಡಾಯ ಏನಿಲ್ವಾ?
ಇವಾಗೆ ನಿಮ್ಗೆ ಹೇಳ್ಬಿಟ್ರೆ ಅಷ್ಟೇ, ನನ್ನ ಕತೆ ಮುಗ್ದೋಯ್ತು.
ಅಲ್ಲಲ್ಲ, ನಿಮ್ ಕ್ಯಾಂಡಿಡೇಟ್ ಬಂಡಾಯ ಹೋಗಿಲ್ವಾ?
ಇವಾಗ ಬಂಡಾಯ ಗಿಂಡಾಯ ಅದಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ನಾನು ನಿಂತ್ಕೊಂಡು ಹೆಂಗೆ ಬಂಡಾಯ ಮಾಡೋಕ್ಕಾಗುತ್ತೆ? ಕಾಂಗ್ರೆಸ್ ಪಕ್ಷದ ಶಾಸಕನಾಗಿದ್ದೀನಿ, ಬಂಡಾಯ ಮಾಡೋಕ್ಕಾಗುತ್ತಾ? ಮಾಡಬಾರ್ದು ಕೂಡ ಹಂಗೆ.
ಗುಂಪುಗಾರಿಕೆ ಇಲ್ವಾ ಸರ್ ಕಾಂಗ್ರೆಸ್ಸಲ್ಲಿ?
ಇಲ್ಲ, ಗುಂಪುಗಾರಿಕೆ ಏನು ಗುಂಪು.
ರಮೇಶ್ ಕುಮಾರ್
ಲೋಕಸಭೆಯಲ್ಲಿ ಹೆಚ್ಚು ಸ್ಥಾನಗಳು ಗೆಲ್ಲಬೇಕು ಅಂತ ನಾವಿದ್ದೀವಿ.
ಎಷ್ಟು ಗೆಲ್ಬೋದು ಸರ್?
ನಾವು ಒಂದು 20 ಗೆಲ್ತೀವಿ ಅಂತ ನಂಬಿಕೆ ಇದೆ. ಎಂಟೈರ್ ಕರ್ನಾಟಕ ಒಂದು 20 ಗೆಲ್ತೀವಿ ಅಂತ.
ಕೋಲಾರ ಲೋಕಸಭೆ ಇದು ಹೇಗಿದೆ ಸರ್ ಪೂರ್ವ ತಯಾರಿ?
ಚೆನ್ನಾಗಿದೆ ಕೋಲಾರ ಲೋಕಸಭೆ, ತುಂಬ ಚೆನ್ನಾಗಿದೆ. ಜನ ನೋಡಿ ತುಂಬ ಚೆನ್ನಾಗಿದ್ದಾರೆ. ಎಲ್ಲ ಜನ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವಾಗಿದ್ದಾರೆ. ಕೋಲಾರ ಲೋಕಸಭೆ ಕ್ಷೇತ್ರ ನಾವು ಗೆಲ್ತೀವಿ ಕಾಂಗ್ರೆಸ್.
ಅಭ್ಯರ್ಥಿ ಯಾರು ಅಂತಲೇ ಕನ್ಫರ್ಮ್ ಆಗಿಲ್ಲ
ಅಭ್ಯರ್ಥಿ ಯಾರಂತ ಯಾರು ಗೊತ್ತಿಲ್ಲಲ್ಲ ಸರ್.
ಅಭ್ಯರ್ಥಿ ಬಂದ್ಬಿಟ್ಟು ನಾವಿನ್ನ ಯಾರು ಅಂತ ನಾವೇನು ಅನ್ನೋದು ಡಿಸೈಡು ಒಂದು ಕ್ಯಾಂಡಿಡೇಟ್ನ ರೆಡಿ ಮಾಡಿದ್ದೀವಿ, ಇದ್ದಾರೆ. ಆದರೆ ಮುಂದಕ್ಕೆ ನಾವು ಯಾರು ಅಂತ ತೀರ್ಮಾನ ಮಾಡೋದಕ್ಕೆ ಹೈಕಮಾಂಡ್ ಮುಂದೆ ತಗೊಂಡೋಗಿ ಇಡ್ತೀವಿ ಅದನ್ನು.
ಸಮೀರಣ್ಣ ಕ್ಯಾಂಡಿಡೇಟ್
ಆವಾಗ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಅದೇ ನನಗೆ ಗೊತ್ತಿಲ್ಲ,
KH ಸಪೋರ್ಟ್ ಮಾಡ್ತಾರೆ, ಕೇಳೋಣ ಕೇಳೋಣ.
ಇಲ್ಲ ಗೊತ್ತಿಲ್ಲ. ಇಲ್ಲ, ನಾವೆಲ್ಲಾದರೂ ಕೇಳಿದಾಗ ನಮ್ಗೇನಾದ್ರು ಬಂದು ಹೇಳಿದ್ರೆ, ಇಲ್ಲಿ ಯಾರಾದರೂ ಬಂದು ಹೇಳಿದ್ರೆ, ನಾವು ಅವ್ರು ನಮ್ಮನ್ನು ಕೇಳಿದ್ದಾರೆ, ನಮ್ಗೆ ಹೇಳಿದ್ದಾರೆ ಅಂತ ನಾವು ಹೇಳ್ಬೋದು. ನಮ್ಗೇನು ಮಾಹಿತಿ ಇಲ್ಲದೆ ಇರ್ಬೇಕು, ಅವ್ರ ಬಗ್ಗೆ ನಾವು ಯಾಕೆ ಮಾತಾಡೋದು?
ಸರ್? ಹೌದಾ? ಅಭ್ಯರ್ಥಿ ಅವರೇ ಆದರೆ ಸರ್?
ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾರೇ ಆದ್ರೂ ನಾವು ಕೆಲಸ ಮಾಡ್ತೀವಿ.
ಅದು ನಿಮ್ಮ ಅಭ್ಯರ್ಥಿ ಯಾರು ಸರ್?
ಬಂಡಾಯ ಏನಿಲ್ಲ ಸರ್,
ರೆಡಿ ಮಾಡಿದ್ದೀರಾ?
ಲಾಸ್ಟಲ್ಲಿ ಇನ್ನೂ ಇರುತ್ತೆ, ಟೈಮ್ ಇರುತ್ತೆ, ಆ ಟೈಮಲ್ಲಿ ಹೇಳ್ತೀನಿ.
ಬಂಡಾಯ ಏನಿಲ್ವಾ?
ಇವಾಗೆ ನಿಮ್ಗೆ ಹೇಳ್ಬಿಟ್ರೆ ಅಷ್ಟೇ, ನನ್ನ ಕತೆ ಮುಗ್ದೋಯ್ತು.
ಅಲ್ಲಲ್ಲ, ನಿಮ್ ಕ್ಯಾಂಡಿಡೇಟ್ ಬಂಡಾಯ ಹೋಗಿಲ್ವಾ?
ಇವಾಗ ಬಂಡಾಯ ಗಿಂಡಾಯ ಅದಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ನಾನು ನಿಂತ್ಕೊಂಡು ಹೆಂಗೆ ಬಂಡಾಯ ಮಾಡೋಕ್ಕಾಗುತ್ತೆ? ಕಾಂಗ್ರೆಸ್ ಪಕ್ಷದ ಶಾಸಕನಾಗಿದ್ದೀನಿ, ಬಂಡಾಯ ಮಾಡೋಕ್ಕಾಗುತ್ತಾ? ಮಾಡಬಾರ್ದು ಕೂಡ ಹಂಗೆ.
ಗುಂಪುಗಾರಿಕೆ ಇಲ್ವಾ ಸರ್ ಕಾಂಗ್ರೆಸ್ಸಲ್ಲಿ?
ಇಲ್ಲ, ಗುಂಪುಗಾರಿಕೆ ಏನು ಗುಂಪು.
ರಮೇಶ್ ಕುಮಾರ್ ಬಣ, ಮುನಿಯಪ್ಪ ಬಣ ಅಂತ ಹೇಳಿ.
ರಮೇಶ್ ಕುಮಾರ್ ಬಣನೂ ಇಲ್ಲ, ಯಾವ ಬಣನೂ ಇಲ್ಲ ರೀ. ಎಲ್ಲ ನಾವೆಲ್ಲ ಒಂದೇ ಬಣನೇ ನಾವೆಲ್ಲ ಇರೋದು. ಎಲ್ಲ ಒಂದೇ ಬಣನೇ, ಕಾಂಗ್ರೆಸ್ ಬಣ ಅಷ್ಟೇ. ಕಾಂಗ್ರೆಸ್ ಬಣದಲ್ಲಿ ನಾವೆಲ್ಲರೂ ಇದ್ದೇವೆ. ಕಾಂಗ್ರೆಸ್ ಪಕ್ಷಕ್ಕೆ ನಾವು ಕೆಲಸ ಮಾಡ್ತೀವಿ.
ಸರ್, ನಿನ್ನೆ Mulbagal ಒಂದು ಇದಾಗಿದೆ, ಇನ್ಸಿಡೆಂಟ್ ಆಗಿದೆ. ಅಲ್ಲಿ ಕಾಂಗ್ರೆಸ್ ತುಂಬ.